Welcome to our channel. Don't forget to subscribe.
ಒಂದು ರೂಮ್ ಕಟ್ಸಿ, ಪಾಸ್ಟರ್ಗೆ ಟೇಬಲ್, ಮಂಚ, ಕುರ್ಚಿ ಎಲ್ಲ ಕೊಟ್ಟು, ಊಟ ಎಲ್ಲ ಚೆನ್ನಾಗಿ ಹಾಕಿ, ಆ ಪಾಸ್ಟರ್ ಚೆನ್ನಾಗಿ ನೋಡ್ಕೊಂಡು.
ಆಮೆನ್.
ಆ ವಾಕ್ಯನ ದೇವರು ಬೈಬಲ್ ಅಲ್ಲಿ ಬರ್ಸಿದಾನೆ.
ಹಾಲೆಲೂಯಾ.
ಆ ತರ ನಿಮ್ಮ ಸೇವಕರ ಬಗ್ಗೆ ನೀವು ಕಾಳಜಿ ಮಾಡಿ ಚೆನ್ನಾಗಿ ನೋಡ್ಕೋಬೇಕು. ಆಮೆನ್. ಎಷ್ಟು ಚೆನ್ನಾಗಿ ಅರ್ಥ ಆಗ್ತದೆ ನಾನು ಹೇಳ್ತಾ ಇರೋದು? ಇವತ್ತು ಹೊಟ್ಟೆಯಲ್ಲಿ ಗಡ್ಡೆ ಇರೋರು, ಅಲ್ಸರ್ ಇರೋರು, ಏನೋ ಒಂದು ಹೊಟ್ಟೆಯಲ್ಲಿ ಅಥವಾ ದೇಹದಲ್ಲಿ ಸಮಸ್ಯೆ ಇರೋರು ಕಡಿಮೆ ಇದ್ದಾರೆ. ಆದ್ರೆ ಮಾನಸಿಕ ರೋಗಿಗಳು ಜಾಸ್ತಿ ಇದ್ದಾರೆ.
ಹಾಲೆಲೂಯಾ. ಆಮೆನ್.
100ಕ್ಕೆ 90% ಮಾನಸಿಕವಾಗಿ ಮೈಂಡ್ ಸರಿ ಇಲ್ಲ ಬಹಳ ಜನರದ್ದು. ಅವರು ಮೈಂಡ್ ಅಲ್ಲಿ ಬಹಳ ಚಿಂತೆ, ಬಹಳ ಹೋರಾಟ, ಬಹಳ ಒಂಥರ ಕಷ್ಟಗಳಲ್ಲಿ ಹೋಗ್ತಾ ಇದ್ದಾರೆ. ದೇಹ ಚೆನ್ನಾಗಿದೆ, ಆದ್ರೆ ಮನಸ್ಸು ಸರಿ ಇಲ್ಲ.
ಹಾಲೆಲೂಯಾ.
ಅಂತವರಿಗೋಸ್ಕರ ನಾವು ಪ್ರಾರ್ಥನೆ ಮಾಡ್ಬೇಕು. ದೇವರು ಅವರಿಗೆ ಧೈರ್ಯ ಕೊಡ್ಬೇಕು.
ಆಮೆನ್.
ಕರೆಕ್ಟ್ ನಾನು ಹೇಳ್ತಾ ಇರೋದು? ಓಕೆ, ಎರಡು ಮಾತು. ಒಂದು ಚಿಂತೆ, ಒಂದು ಡಿಪ್ರೆಷನ್ ಅಂತಾರೆ. ಇಂಗ್ಲಿಷ್ ಅಲ್ಲಿ ಡಿಪ್ರೆಷನ್ ಅಂತಾರೆ. ಚಿಂತೆ ಜಾಸ್ತಿ ಆಗಿ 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 ಗುಳಿಗೆ ತಗೊಳ್ಳೋ ಲೆವೆಲ್ಗೆ ನಾವು ಬರ್ತೀವಲ್ಲ, ಅದು ಡಿಪ್ರೆಷನ್ ಅಂತ. ಅಂದ್ರೆ ಅದು ಮಾನಸಿಕ ರೋಗಿ ಅಂತ. ಮಾನಸಿಕ ಆಗೋದು. ಎಲ್ಲ ಹೇಳಿ, ಚಿಂತೆ ಜಾಸ್ತಿ ಆದ್ರೆ ಏನಾಗುತ್ತೆ?
ಚಿಂತೆ ಜಾಸ್ತಿ ಆದರೆ
ಮಾನಸಿಕ ಆಗ್ತದೆ. ಎಲ್ಲ ಹೇಳಿ, ಚಿಂತೆ ಜಾಸ್ತಿ ಆದ್ರೆ ನೆಕ್ಸ್ಟ್ ಏನು? ಮಾನಸಿಕ. ಮಾನಸಿಕ ಆದ್ರೆ ಗುಳಿಗೆ ತಗೊಳ್ಳೋ ಲೆವೆಲ್ ಅದು. ಇವತ್ತು ಎಷ್ಟೋ ಜನ ರೋಗಿಗಳು, ಇದೇ ರೋಗಿಗಳು ಜಾಸ್ತಿ ಇರೋದು.
ಹಾಲೆಲೂಯಾ.
ಚಿಂತೆ ಅನ್ನೋದು, ಇದು ಚಿಂತೆ ಐತಲ್ಲ, ಈ ಚಿಂತೆ ಅನ್ನೋದು ಮುಂದಿದ್ದು. ಚಿಂತೆ ಯಾವ್ದು ಮಾಡ್ತೀವಿ ನಾವು? ಮುಂದಿದ್ದಕ್ಕೆ ಮಾಡ್ತೀವಿ.
ಮುಂದೆ.
ಚಿಂತೆ ಅನ್ನೋದು ನಾಳೆ. ಈ ಮಾನಸಿಕ ಅನ್ನೋದೈತಲ್ಲ, ಡಿಪ್ರೆಷನ್ ಅನ್ನೋದು ಹಿಂದಿಂದು. ಹಿಂದೆ ಏನೋ ಆಗಿತ್ತು, ಹಿಂದೆ ಯಾರೋ ಏನೋ ಹೇಳಿದ್ದು, ಹಿಂದೆ ಯಾರೋ ನಿನಗೇನೋ ಸಹಾಯ ಮಾಡಿಲ್ಲ, ನಿನಗೆ ಹಿಂದೆ ಯಾರೋ ಏನೋ ನಿನಗೆ ಮೋಸ ಮಾಡಿದ್ದಾರೆ. ಅರ್ಥ ಆಗ್ತದ ಹೇಳ್ತಾರೆ? ಮಾನಸಿಕ ಅನ್ನೋದು ಹೆಂಗೆ? ಹಿಂದಿಂದು ಹಿಂದಿನ ಯೋಚನೆ ಮಾಡೋದು. ನನ್ನ ಮೇಲೆ ಏನೇನೋ ಮಾಡ್ಬಿಟ್ಟಿರೋರು, ಅದು ಇದು ಅಂತ ಹೇಳಿ ಹಿಂದಿನ ಯೋಚನೆ ಮಾಡೋದು. ಚಿಂತೆ ಅನ್ನೋದು ಮುಂದಿನ. ನಾಳೆ ಹೆಂಗ್ ಮಾಡ್ಲಿ, ನಾಳೆ ಏನಾಗುತ್ತೆ, ನಾಳೆ ಹೆಂಗ್ ಬದುಕೋದು, ಹೆಂಗೆ ನಮ್ಮ ಭವಿಷ್ಯ, ಮುಂದಿನ ಚಿಂತೆ. ಇವೆರಡು ಜಾಸ್ತಿ ಆದ್ರೆ ಏನಾಗುತ್ತೆ? ನಿಮ್ಮ ಮೈಂಡ್ ಏನಾಗುತ್ತೆ? ಕೆಲಸ ಮಾಡಂಗಿಲ್ಲ. ಮೈಂಡ್ ಏನಾಗ್ತದೆ?
ಕೆಲಸ
ಕೆಲಸ ಮಾಡಂಗಿಲ್ಲ. ನೋಡ್ರಿ, ನೀವು ಚಿಂತೆ ಜಾಸ್ತಿ ಮಾಡಿ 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 ಮೈಂಡ್ ಏನಾಗ್ತದೆ? ಎಫೆಕ್ಟ್ ಆಗ್ತದೆ. ಇಲ್ಲಿ ನಿಮಗೆ ಸ್ಟಕ್ ಆಗ್ಬಿಟ್ರೆ, ಇಲ್ಲಿ ನಿಮಗೆ ಮನಸ್ಸಲ್ಲಿ ನಿಮಗೆ ಒಂಥರ ಭಾರ ಅನ್ನಿಸ್ಬಿಟ್ರೆ, ಈ ದೇಹದ ಮೇಲೆಲ್ಲ ನಿಮಗೆ ಪರಿಣಾಮ ಬೀರಕ್ ಸ್ಟಾರ್ಟ್ ಆಗ್ತದೆ.
ಆಮೆನ್.
ಗಡ್ಡೆಗಳು ಆಟೋಮೆಟಿಕ್ ಬರ್ತವೆ.
ಹಾಲೆಲೂಯಾ.
ಅರ್ಥ ಆಗ್ತದೆ?
ಅರ್ಥ ಆಯ್ತು.
ಕೈ ಜನ ಯೋಚನೆ ಮಾಡಿದ್ರೆ ಬೆನ್ನು ಸ್ಟಾರ್ಟ್ ಆಗುತ್ತೆ. ನೀವು ಬಹಳ ಯೋಚನೆ ಮಾಡಿದ್ರೆ ಕುತ್ತಿಗೆ ನೋವು ಸ್ಟಾರ್ಟ್ ಆಗುತ್ತೆ. ಹೊಟ್ಟೆಯಲ್ಲಿ ಆಟೋಮೆಟಿಕ್ ಹೊಟ್ಟೆ ಪ್ರಾಬ್ಲಮ್ ಸ್ಟಾರ್ಟ್ ಆಗುತ್ತೆ.
ಆಮೆನ್.
ನಿಮಗೆ ಸರಿಯಾಗಿ ಉಂಡಿದ್ದು ಜೀರ್ಣ ಆಗಂಗಿಲ್ಲ. ನೀವು ಜಾಸ್ತಿ ಚಿಂತೆ ಮಾಡಿ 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 ನೀವೇನಾಗ್ತೀರ ಅಂದ್ರೆ ಒಂಥರ ಏನದು ಏನು ಮಾಡಕ್ಕೆ ಇಂಟ್ರೆಸ್ಟ್ ಇಲ್ಲದೆ ಇರೋದು. ಆ ಥರ ನಿಮಗೆ ನಿಮ್ಮ ದೇಹದ ಮೇಲೆ ಪರಿಣಾಮ ಬೀರುತ್ತೆ.
ಆಮೆನ್.
ಈ ಲೋಕದಲ್ಲಿ ನಾವು ಇದ್ದೀವಿ ಅಲ್ವಾ? ಯೇಸು ಹೇಳ್ತಾನೆ, ಈ ಲೋಕದಲ್ಲಿ ನಿಮಗೆ ಚಿಂತೆ ಇದೆ, ಸಂಕಟ ಇದೆ, ಆದರೂ ಧೈರ್ಯವಾಗಿರಲಿ ಅಂತ.
ಧೈರ್ಯವಾಗಿ. ಆಮೇನ್.
ಮೂರು ವಿಷಯ. ನೀವು ನಿಮ್ಮ ಮೈಂಡ್ ಏನಾಗೈತಿ, ನಿಮ್ಮ ಮನಸ್ಸು ಮಾನಸಿಕ ರೋಗಿ ತರ ಆಗ್ತಾ ಇದೆ ಅನ್ನೋದಕ್ಕೆ ಮೂರು ಕಾರಣ. ಫಸ್ಟ್ ಏನಂದ್ರೆ, ಸರಿಯಾಗಿ ನಿದ್ರೆ ಬರಂಗಿಲ್ಲ ರಾತ್ರಿ ನಿಮಗೆ. ಏನ್ ಬರಂಗಿಲ್ಲ? ನಿದ್ರೆ. ಇದು ನಿದ್ರೆ ಹೆಂಗ್ ಮಾಡ್ಬೇಕು? ನಿದ್ರೆ ಹೆಂಗ್ ಮಾಡ್ಬೇಕಂದ್ರೆ, ನೀವು ಆರಾಮಾಗಿ ಮಲಗಿ ಆರಾಮಾಗಿ ಇರಬೇಕು, ತೃಪ್ತಿಯಾಗಿ ಇರಬೇಕು. ಅಷ್ಟು ಜನಕ್ಕೆ ಹೆಂಗ್ ಬರ್ತದೆ ನಿದ್ದೆ? ಎಷ್ಟು ಜನಕ್ಕೆ ನಿದ್ದೆ ಇಲ್ಲ, ಸರಿಯಾಗಿ ನಿದ್ದೆ ಮಾಡಂಗಿಲ್ಲ ನೋಡ್ರಿ. ಅದು ತೋರ್ಸುತ್ತೆ ಏನಂದ್ರೆ, ನೀವೆಲ್ಲೋ ಒಂದ್ ಕಡೆ ನಿಮ್ಮ ಮನಸ್ಸಲ್ಲಿ ನೀವು ಎಫೆಕ್ಟ್ ಆಗಿದ್ದೀರ.
ಹೌದು.
ಎರಡನೇದು, ನೀವು ಸಣ್ಣ ಸಣ್ಣ ವಿಷಯಕ್ಕೆಲ್ಲ ನಿಮಗೆ ಬೇಗ ಸಿಟ್ಟು ಬರ್ತದೆ. ಚಿಡ್ ಚಿಡ್ ಅಂತಾರಲ್ಲ, ಏನದು ಹಿಂದಿಯಲ್ಲಿ ಅಂತಾರ, ಸಣ್ಣ ಸಣ್ಣ ವಿಷಯಕ್ಕೆಲ್ಲ ಸಿಟ್ಟು.
ಸಿಟ್ಟು.
ಮೂರನೇದು, ಆಸಕ್ತಿ ಇಲ್ಲ, ಏನು ಮಾಡೋಕ್ಕೂ ಆಸಕ್ತಿ ಇಲ್ಲ.
ಆಸೆ ಇಲ್ಲ.
ಈ ಮೂರು ನೀವು ತಿರುಗಿ ತಿರುಗಿ ದಿನ ದಿನ ಬರ್ತಾ ಇತ್ತಂದ್ರೆ ನೀವು ಸ್ವಲ್ಪ ಮಾನಸಿಕವಾಗಿ ಏನಾಗಿದ್ದೀರಿ, ನೀವು ಪ್ರಾಬ್ಲಮ್ ಅಲ್ಲಿ ಇದ್ದೀರ.
ಹಲ್ಲೆಲೂಯಾ. ಆಮೇನ್.
ಚೆನ್ನಾಗಿ ಅರ್ಥ ಆಗ್ತದೆ. ಹಲ್ಲೆಲೂಯಾ. ಏನಾಗಿದ್ದೀರಿ ಮಾನಸಿಕವಾಗಿ? ನೀವು ಎಲ್ಲೋ ಒಂದ್ ಕಡೆ ನೀವು ಬಹಳ ಚಿಂತೆ ಮಾಡ್ತಾ ಇದ್ದೀರ.
ಚಿಂತೆ ಮಾಡುವಾಗೆಲ್ಲ.
ಈಗ ಹಿಂಗಿರೋದು ದೇವ್ರ ಚಿತ್ತನ?
ಇಲ್ಲ, ಇಲ್ಲ, ಇಲ್ಲ.
ಹಂಗಿರೋದು ದೇವರ ಆಶೀರ್ವಾದ.
ಚಿಂತೆ ದೇವ್ರ ಮೇಲೆ ಹಾಕಿ.
ನಿಮಗೆ ಕೇಳಾಕತ್ತೀನಿ. ಈ ರೀತಿಯಾಗಿರೋದು ದೇವರ ಆಶೀರ್ವಾದನ? ಎಷ್ಟು ಜನಕ್ಕೆ ಅರ್ಥ ಆಗ್ತಾ ಇದೆ? ಕೆಲವರು ಕೈ ಎತ್ತಿದ್ರೆ ಇಲ್ಲ ಪಾಸ್ಟರ್ ಅಂತ.
ಇಲ್ಲ ಪಾಸ್ಟ್ರೇ, ಇಲ್ಲ.
ಹಿಂಗಿರೋದು ದೇವರ ಆಶೀರ್ವಾದನ? ಓಕೆ. ಒಂದು ಚೇರ್ ತರ, ಒಂದು ಸ್ಟೂಲ್ ಐತಾ ಇಲ್ಲಿ? ಕೃಷ್ಣ ಬಾ, ಕೃಷ್ಣಗೆ ಕರೆಯೋಣ. ಕೃಷ್ಣ ಅವತ್ತು ಬಂದು ನಮಗೆಲ್ಲ ಹೆಲ್ಪ್ ಮಾಡಿ ಹೋಗಿದ್ದಾನೆ.
ಹೌದು.
ಹೋದ ವಾರ ಚೇರ್, ಹೋದ ವಾರ ನಾವು ಕರೆಂಟಿನ ಕಂಬಿ ಎಲ್ಲ ಸೇರಿಸಿ ಅದಕ್ಕೆ ತಂತಿ ಎಲ್ಲ ಹಾಕಿದ್ವಿ. ಕರೆಂಟಿನ ಕಂಬದಿಂದ ನಾವು ವೈರ್ ಎಲ್ಲ ತಂದಿದ್ವಿ. ಮತ್ತೆ ಈ ವಾರ ನಾವು ಕನೆಕ್ಷನ್ಸ್ ಎಲ್ಲ ಕೊಡಿಸಿದ್ವಿ. ಅವಾಗ ಕೃಷ್ಣ ಬಂದಿದ್ದಾನೆ, ಹೆಲ್ಪ್ ಮಾಡಿದ್ರು. ಆಮೇಲೆ ಸಂತೋಷ್ ಮತ್ತು ಅದು ಹೋದ ವಾರ ಯಾರೋ ಇದ್ರು, ಕೆಲವರೆಲ್ಲ ಹೆಲ್ಪ್ ಮಾಡಿದ್ರು. ರಾಹುಲ್ ಇದ್ನ? ಇಲ್ಲ, ಇಲ್ಲ, ಇಲ್ಲ. ಓಕೆ, ಎಲ್ಲ ಹೆಲ್ಪ್ ಮಾಡಿದ್ರು ಸಂತೋಷ್. ಕೃಷ್ಣ ಸಹ ಮಾಡಿದ. ಹೆಂಗಪ್ಪ ಯಸ್ವಾಮಿ ಶಿವಪ್ಪ. ಓಕೆ, ಕೃಷ್ಣ ಇಲ್ಲ ನೋಡಿ, ಓಪನ್. ಓಕೆ, ಕೃಷ್ಣನಿಗೆ ಕೆಲಸ ಇಲ್ಲ ಅಂತ ಚಿಂತೆ, ಕಟ್ಟಪ್ಪ. ಆಮೇಲೆ ಕೃಷ್ಣನಿಗೆ ಇನ್ನೂ ನಾನು ಮದುವೆ ಆಗಿಲ್ಲ ಅಂತ ಒಂದು ಚಿಂತೆ. ಹುಡುಗಿ ಸಿಕ್ಕಿಲ್ಲ. ಆಮೇಲೆ ನನ್ನ ತಾಯಿಗೆ ಏನೋ ರೋಗ ಬಂದ್ಬಿಟ್ಟೆ ಅಂತ ಒಂದು ಚಿಂತೆ. ಈ ಚಿಂತೆ, ಮನುಷ್ಯನ ಚಿಂತೆ ಐತಿಲ್ಲ.
ನೋಡಿ ಬೈಬಲ್ ಸರಿ. ಆಮೇಲೆ ಕೃಷ್ಣನಿಗೆ ಗಾಳಿ ಇಲ್ಲ ಅಂತ ಚಿಂತೆ. ಆಮೇಲೆ ಅಜಿಕಾಯಿ ಚಿಂತೆ ಸರ್, ನಿಮ್ಗೆ ಯಾಕೆ ಚಿಂತೆ ಇಲ್ಲ? ಬೆಳ್ಳಿ ಬಂಗಾರ ಇಲ್ಲ ಅಂತ ಚಿಂತೆ. ಆಮೇಲೆ ಮನೆ ಇಲ್ಲ ಅಂತ ಒಂದು ಚಿಂತೆ. ಮನೆ ಇಲ್ಲ ಅಂತ ಒಂದು ಚಿಂತೆ. ಸಾಲ ಇಲ್ಲ. ಸಾಲ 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 ಆಗ್ಬೇಕು. ಸಾಲ ಸಾಲ ಹೇಗೆ ಸರ್? ನೋಡ್ರಿ, ಇದೇ ಬೇಕಾಗಿಲ್ಲ. ನೀವು ಚಿಂತೆ ಮಾಡಿ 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 ನಿಮ್ ಭಾರ ತಗೊಳಕ್ಕಾಗಲ್ಲ.
ಎಲ್ಲ ಭಾಳ
ಅದು ಭಾರ ದಿನ ದಿನ ಏನಾಯ್ತು? ಆಮೇಲೆ ಒಂದಕ್ಕೆ ಒಂದಕ್ಕೆ ಇನ್ನೊಂದು ಸೇರಿಸ್ಕೊಂತ ಹೋಗ್ಬೇಕು.
ಆಮೇನ್.
ಇದು ದೇವರ ಚಿತ್ತ.
ಇಲ್ಲ ಇಲ್ಲ.
ಹಿಂಗ್ ಬಂಚಿರೋ ದೇವರ ಚಿತ್ತ.
ಇಲ್ಲ ಇಲ್ಲ.
ಕರೆಕ್ಟ್ ತಾನೆ? ಇದೇ ಬೇಕಾಗಿತ್ತು ನಮ್ಗೆ. ಎಲ್ಲ ಯಾರು ಕೊಟ್ಟಿರಲ್ಲ ತಗೊಂಡಿಲ್ಲ, ಇಲ್ಲ ಎಲ್ಲ ಬಿಟ್ಟಿರ್ತಾರೆ. ನಿಮ್ಮ ಚಿಂತೆ ಏನಿಲ್ಲ,
ಅಲ್ಲ ನಮ್ಮ ಮೇಲೆ.
ನಾನು ನಿಮಗೋಸ್ಕರ.
ವಿಶ್ರಾಂತಿ ಕೊಡ್ತೇನೆ. ಆಮೇನ್.
ಎಲ್ಲರೂ ಈ ವಾಕ್ಯ ಕಲಿಬೇಕು.
ಹಾಲೆಲೂಯಾ. ಎಲ್ಲ ಚಿಂತೆ ಭಾರ.
ಎಲ್ಲರೂ ಚಿಂತೆ ಇದೆ.
ಎಲ್ಲ ಐತೆ.
ಇಲ್ಲಿ ಚಿಂತೆ ಇಲ್ಲದೆ ಇರೋರು ಯಾರೂ ಇಲ್ಲ. ಆದ್ರೆ ಕೇಳಬೇಕು ಚೆನ್ನಾಗಿ, ಆ ಚಿಂತೆ ಏನಾಗ್ಬೇಕು? ಟ್ರಾನ್ಸ್ಫರ್ ಆಗ್ಬೇಕು. ಅರ್ಥ ಆಯ್ತಾ?
ಅರ್ಥ ಆಯ್ತು.
ಕೃಷ್ಣನಿಗೆ ಆ ಚಿಂತೆ ಏನ್ ಮಾಡಕ್ಕಾಗಿಲ್ಲ, ಎಲ್ಲ ಹೊತ್ಕೊಳಕ್ಕಾಗಿಲ್ಲ. ಅವಾಗ ಏನ್ ಮಾಡ್ಬೇಕು? ಯಾರೋ ಬಂದು ಏನ್ ಮಾಡ್ಬೇಕು? ತಗೋಬೇಕು. ಅದನ್ನ ತಗೋ ಕೆಪಾಸಿಟಿ ಇರೋದು ಯೇಸು ಸ್ವಾಮಿ.
ಆಮೇನ್.
ಅದನ್ನ ಯಾರೋ ಒಬ್ರು ತಗೋಬೇಕು, ಟ್ರಾನ್ಸ್ಫರ್ ಆಗ್ಬೇಕದು. ಅರ್ಥ ಆಗಿಲ್ಲ ನಾನು ಹೇಳಿದ್ದು. ನೀವು ಹಿಂಗೆ ಹಾಕೊಂಡು ಹೋದ್ರೆ ಹಾಕೊಂಡು ಹೋದ್ರೆ ನಿಮ್ ಕೈಲಿ ಆಗಲ್ಲ ಅದು.
ಇಲ್ಲ ಇಲ್ಲ.
ಅದನ್ನ ಯಾರ ಮೇಲೆ ಹಾಕ್ಬೇಕು? ಯಾರೋ ಮೇಲೆ ಹಾಕ್ಬೇಕದು.
ದೇವ್ರ ಮೇಲೆ.
ಅದು ಯೇಸು ಸ್ವಾಮಿ ಮೇಲೆ ಹಾಕ್ಬೇಕು. ಎಲ್ಲ ಹೇಳ್ರಿ, ನಾನು ನಿಮಗೋಸ್ಕರ ಚಿಂತಿಸುತ್ತೇನೆ ಅಂತ ಯೇಸು ಹೇಳಿದ. ಆದ್ರೆ ಎಷ್ಟು ಅರ್ಥ ಆಯ್ತಾ ನಾನು ಹೇಳಿದ್ದೀನಿ? ನಿಮ್ಮ ಚಿಂತೆ ಏನಿಲ್ಲ,
ನಮ್ಮ ಮೇಲೆ ಹಾಕು.
ನಾನು ನಿಮಗೋಸ್ಕರ ಚಿಂತೆ ಮಾಡ್ತೇನೆ ಅಂತ ಯೇಸು ನಂಬ್ತೀರಿ ನಿಜವಾಗಿ?
ವಿಶ್ರಾಂತಿ ಕೊಡ್ತೇನೆ.
ಒಬ್ಬ ಅಕ್ಕ ಒಂದ್ ದೊಡ್ಡ ಹುಲ್ಲಿನ ಹೊರೆ ಹೊತ್ಕೊಂಡು ದಾರಿಯಲ್ಲಿ ನಡೀತಾ ಇರುವಾಗ ಒಬ್ಬ ಚಕಡಿ ಬಂಡಿಯವನು ಬಂದು ಹೇಳಿದಂತೆ, ಅಮ್ಮ ಕುತ್ಕೊ, ಕರ್ಕೊಂಡು ಹೋಗ್ತೀನಿ ನಿನಗೆ, ಊರ್ ಕಡೆ ಹೊರಟಿದ್ದೆ. ಅವಾಗ ಆ ಅಮ್ಮ ಅದರಲ್ಲಿ ಕುತ್ಕೊಂಡು ತಲೆ ಮೇಲೆ ಏನ್ ಮಾಡಿತ್ತಂತೆ, ಅದನ್ನ ಈಗ ಹೊತ್ಕೊಂಡೇ ಕುಂತಿಲ್ಲ. ಅವ್ರು 1 ಕಿಲೋಮೀಟರ್ ಆದ್ಮೇಲೆ ವಾಪಸ್ ಹಿಂತಿರುಗಿ ನೋಡಿದ್ರೆ, ಏನಮ್ಮ ಹೊತ್ಕೊಂಡೆ ಕುಂತಿಯಲ್ಲ ಅಂತ ಕೇಳಿದ್ರೆ ಆ ಅಮ್ಮ ಹೇಳಿದಂತೆ, ನೀನ್ ಯಾಕೆ ವಜಿ ಕೊಡೋದು ಬಿಡಪ್ಪ, ನೀನ್ ಚಕಡಿಗೆ ಯಾಕೆ ವಜಿ ಕೊಡೋದು ಬಿಡಪ್ಪ ಅಂತ ಹೇಳಿ ನಾನೇ ಹೊತ್ಕೊಂಡು ಕುಂತೀನಿ ಅಂತ ಹೇಳಿಲ್ಲ. ಎಷ್ಟು ನಾವು ಜ್ಞಾನ ಇಲ್ಲದವರಾಗಿ.
ಇರ್ತೀವಿ ಅಂತ ಮಾಡೋದು. ಚಕ್ಡಿಲಿ ಕೂರಿಸಿದ್ದೆ, ನಿಂದು ಇಟ್ಕೋ, ನೀನು ಕೂತ್ಕೋ, ನಿನ್ ಭಾರನು ಇಡು ಅಂತ ನಾವು ಕೂರಿಸಿದ್ವಿ. ಆದ್ರೆ ಆಯಮ್ಮ ಕುತ್ಕೊಂಡು, ನಿನ್ ಚಕ್ಡಿಗೆ ಯಾಕೆ ವಜನ್ ಕೊಡೋದಿಲ್ಲಪ್ಪ, ನಾನೇ ಹೊತ್ಕೊಂತೀನಿ ಅಂತ ಹೇಳಿದ್ದಾರೆ. ಹಾಗೆ ನಾವು ಅಷ್ಟು ಜ್ಞಾನ ಇಲ್ಲದವರಾಗಿ ಕೆಲವೊಂದ್ಸರಿ ನಾವು ಬದುಕ್ತೀವಿ.
Hallelujah.
ಎಷ್ಟು ಜನಕ್ಕೆ ಅರ್ಥ ಆಯ್ತಾ ಹೇಳಿ? ಅರ್ಥ ಆಗ್ತಾ ಇಲ್ಲ ನಿಮಗೆ? ಓಕೆ. ಎರಡನೇದು, ನೀವು ಮಾನಸಿಕ ರೋಗಿ ಆಗ್ಬಾರ್ದಂದ್ರೆ, ನೀವು ಮಾನಸಿಕವಾಗಿ ರೋಗಿ ಆಗ್ಬಾರ್ದಂದ್ರೆ ನೀವು ಯಾವಾಗಲೂ ದೇವರ ವಾಕ್ಯ ಧ್ಯಾನ ಮಾಡಿ.
Amen.
Hallelujah. ಎರಡು ವಿಷಯ ಮಾಡ್ಬೇಕು ನೀವು. ನೀವು ಆರೋಗ್ಯವಾಗಿ ಚೆನ್ನಾಗಿರ್ಬೇಕಾ? ನಿಮ್ ದೇಹ ಚೆನ್ನಾಗೈತೆ, ಕೆಲವೊಬ್ಬರು ಮನಸ್ಸು ಸರಿ ಇರಂಗಿಲ್ಲ.
ಹೌದು.
ದೇಹ ಚೆನ್ನಾಗಿರ್ಬೇಕು, ಮನಸ್ಸು ಚೆನ್ನಾಗಿರ್ಬೇಕು. ಎಲ್ಲ ಹೇಳಿ, ದೇಹ ಚೆನ್ನಾಗಿರ್ಬೇಕು.
ದೇಹನೂ ಚೆನ್ನಾಗಿರ್ಬೇಕು, ಮನಸ್ಸು ಚೆನ್ನಾಗಿರ್ಬೇಕು.
ನಮ್ಮ ದೇವರು ಯೆಹೋವ ರಾಫ.
ಯೆಹೋವ.
Thank for watching. Don't forget to subscribe our channel.